ಅಹೋ ಪ್ರಿಯ,
ಅಹೇ ಪ್ರಿಯಳೇ,
ಚಂದನವನ್ನು ಸಿದ್ಧಗೊಳಿಸಿ ಶಸ್ತ್ರಾರ್ಜಿತನಾಗಿ ಸತಿಯರಾದ ಎಂಬ ಮುಂದೆ ಯಾವ ವಿಚಾರವನ್ನು ಹೇಳದೆ ನೀನು ಹೋಗುವ ಪಯಣವೆಲ್ಲಿಗೆಂದು ತಿಳಿಸು ಕಾಂತ ಗುಣವಂತ.
ಹಾ ನಾನು ಹೋಗುವ ಪ್ರೇರಣೆಗೋಷ್ಠಿ ನಿನಗೆ ತಕ್ಕೆ ಬೇಕು ಕಾಂತೆ. ಲೇ ಮೋಹನಂಗೆ, ಆ ಹೇ ಉಡ ರಾಜಮುಖಿಯಳಾದ ಮಡದೆ ಮಣಿಯೇ, ಸೆಡಗರ ಸೌಂದರ್ಯದಿಂದ ಅತಿಶಯದಿಂದ ಒಪ್ಪುವ ಸುಂದರಿಯೇ, ಬಳೆರ ಕಡು ಕೋಪಗಂಡ ಕೌರವನ ಪಡಗಡರಿ ಕರ್ಣ ದ್ರೋಣಾದಿಗಳು ರಣಪಡಿಗಳ ಕೆಡಿ ಬರವರೆಗೂ ಎನ್ನ ರೋಷದರಿಯಲಾದೆ ಉತ್ತರಕ್ಕೆ ಮೋಹನಂಗೆ
ಹಾ ಬಂದೇ ಬ. ಹಾ ಅಹೋ ಮೋಹನಾಂಗ
ಹಡ ಮಾಡದ ನಿನ್ನ ಗೃಹದರಿಗೆ ತೆರಳುವುದೇ ಮುದ್ದು ಮುಖಿಯಾದ ಪದ್ಮಾಕ್ಷಿ. ನೀ ಕಾಂತೆ, ಪದ್ಮ ಯುವದಡಿಗೆ ರೋಷಬದ್ಧನಾಗಿ ಹೋಗುವ ಸುಭದ್ರ ಕುಮಾರನ ಆಜ್ಞಬದ್ಧವಾಗಿ ತತ್ಗೃಹದಡಿಗೆ ಹತ್ತಿನೊಳಗಿರದ ಹೃತ್ಕೋಪಾದಿಕುಲದನ್ನು ಕಿತ್ತಿ ಬೀಸಾಟುವ ಅತ್ಯಧಿಕ ಬಲಶಾಲಿಯಾದ ಬುದ್ಧಿ ಸುಣ್ಣಲಾದಿಯ ಬಂದೇ ಮತ್ತು ಸತ್ಬುದ್ಧಿಯಿಂದ ಮತ್ತು ಗೃಹದಡಿ ತರುವಂತ ರಮಣಿ ಮೋಹನ ರಮಣಿ.
ಕಾಂತ, ಹಾ ಅಹೋ ಪ್ರಿಯ,
ಅಹೇ ಪ್ರಿಯಳೇ,
ಗೃಹದೆಡೆಗೆ ತೆರಳು ಎಂದು ಹೇಳಿದೆಯಾ?
ಹೌದು ಸುಂದರಿ.
ಅಹೋ ಕಾಂತ,
ಅಹೇ ಪ್ರಾಣೇಶ್ವರೇ,
ಗೃಹದೆಡೆಗೆ ತೆರಳು ಎಂದು ಹೇಳಿದೆಯಲ್ಲ,
ಸಹಜವಾಗಿ ಪೊಳವನ ಕಾಂತೆ,
ನೀನು ಹೋಗುವ ಪಯಣಕ್ಕೆ ನನ್ನ ಸಮ್ಮತಿ ಇಲ್ಲ.
ಅದೇ ಆತಕ್ಕೆ ಸಂಬಂಧ ಕಾಂತೆ.
ಪ್ರಾಣೇಶ್ವರ, ಎಲ್ಲಿಗೆ ಹೋಗುತ್ತಿರುವೆ ಎಂಬ ವಿಚಾರವಾದರೂ ನಿನಗಿದೆಯೋ ಇಲ್ಲವೋ?
ಏಹೇ ಪ್ರಾಣೇಶ್ವರೇ, ನಾನು ಹೋಗೋ ಪ್ರಾಣ ನಿನಗೆ ಕೆಲಕಲ ಕಾಂತೆ,
ನಾನು ನಿನ್ನ ಅರ್ಧಾಂಗಿಯಲ್ಲವೇ?
ಇಲ್ಲಂದವರು ಯಾರು ಕಾಂತೆ?
ಹೇಳುವೆನು ಕೇಳು.
ಅದೇನೇ ಸ್ಥಾನವಲ್ಲ
ಪ್ರಿಯ
ಅಹೇ ಕಾಂತೆ,
ಪಾರ್ಥನ ಕುವರ,
ಅಹೇ ಪ್ರಾಣ ಕಾಂತೆ,
ಎನ್ನ ರಣಧೀರ,
ಅಹೇ ಮೋಹನಾಂಗೆ, ಅದೇನೇ ಸ್ಥಾನವಲ್ಲ.
ಚೆನ್ನಾಗಿ ಕೇಳು. ಪಾರ್ಥನ ಕುವರ ರಣಧೀರ, ಪ್ರಿಯ, ಪಂಥವ ಬಿಡು ನೀ ಪ್ರಾಣೇಶ್ವರ,
ಅಹೇ ಪ್ರಿಯಳೇ, ಎಷ್ಟು ಮಾತ್ರಕ್ಕೆ ಬಿಡದಲ್ಲ ಕಾಂತೆ.
ಗುಣವಂತ
ಅಹೇ ಗುಣವಂತೆ, ಅಹೇ ಮತಿವಂತೆ,
ಓ ಮತಿವಂತ, ಮತಿವಂತ
ಹೇ ಬುದ್ಧಿವಂತಳೇ,
ಓ ಗುಣವಂತ. ಅಹೋನಲ್ಲ
ಅಹೇ ಪ್ರಾಣೇಶ್ವರೇ,
ಪಾರ್ಥನ ಕುವರ ರಣಧೀರ, ಪಂಥವ ಬಿಡು ನೀ ಪ್ರಾಣೇಶ್ವರ, ಗುಣವಂತ ಓ ಮತಿವಂತ, ಗುಣವಂತ ಓ ಮತಿವಂತ.
ಚಿಕ್ಕತನದಲ್ಲಿ ದೂರಕ್ಕೆ ಹೋಗುವುದು ತಕ್ಕ ನಡತೆಯಲ್ಲ.
ಯಾತಕ್ಕೆ ಸರವರ ಕಾಂತೆ? ಅಹೇ ಪ್ರಿಯಳೇ,
ಚಿಕ್ಕತನದಲ್ಲಿ ದೂರಕ್ಕೆ ಹೋಗುವುದು ತಕ್ಕವಾದ ನಡತೆವಲ್ಲ.
ಅದು ಯಾತಕ್ಕೆ ನಡೀತಲ್ಲ ಹೇಳಲೇಬೇಕ ಕಾಂತೆ?
ಹೇಳಲೇ? ಚಿಕ್ಕತನದಲ್ಲಿ ದೂರಕ್ಕೆ ಹೋಗುವುದು ತಕ್ಕ ನಡತೆಯಲ್ಲ. ಚಕ್ರಬಿಂಬ ರಚಿಸಿ ದ್ರೋಣ ಜಗಕ್ಕೆ ಓರ್ವನೇ ಮಹಾನಿಪುಣ.
ನಿರ್ಮಿಸಿದ ಚಕ್ರಬಿಂಬದ ಕೋಟಿ ಭೇದಿಸುವವರನ್ನ ಕಾಂತೆ,
ಅಷ್ಟೊಂದು ಸುಲಭವೆಂದುಕೊಂಡಿರುವೆಯಾ?
ಸಹಜವಾಗಿ ಗೆದ್ದವರನ್ನ ಕಾಂತೆ, ಸಹಜವಾಗಿ ಗೆದ್ದವರು ಕಾಂತೆ,
ಗೆದ್ದು ಬರುವೆ. ಚಕ್ರಬಿಂಬವನ್ನು ಭೇದಿಸಿಕೊಂಡು ಬರುವೆಯಾ
ಸಹಜವಾಗಿ ಚಕ್ರಬಿಂಬವನ್ನು ಭೇದಿಸುವವರನ್ನ ಕಾಂತೆ.
ಕಾಂತ?
ಲೇ ಮೋಹನಂಗೆ,
ಚಕ್ರಬಿಂಬ ರಚಿಸಿ ದ್ರೋಣ ಜಗಕ್ಕೆ ಓರ್ವನೇ ಮಹಾನಿಪುಣ. ಬಾಣ ಯುದ್ಧದಿ ಜಾಣ ಭುವನದಿ ದ್ರೋಣಾದುರದಲ್ಲಿ ಜಾಣ. ಪ್ರಿಯ,
ಅಹೇ ಪ್ರಿಯರೇ,
ದ್ರೋಣಾದುರದಲ್ಲಿ ಜಾಣ.
ಆ ದ್ರೋಣನು ನಮ್ಮನ್ನೇನು ಮಾಡಿದ್ರೆ ಕಾಂತೆ?
ಸಂಹರಿಸಿ ಬರುವೆಯ?
ಸಹಜವಾಗಿ ತಮ್ಮರಿಸುವರ ಕಾಂತೆ.
ಪಾರ್ಥನ ಕುವರ ರಣಧೀರ ಪಂದವ ಬಿಡು ನೀ ಪ್ರಾಣೇಶ್ವರ. ಗುಣವಂತ ಓ ಮತಿವಂತ, ಗುಣವಂತ ಓ ಮತಿವಂತ.
ಬಲೇ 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 ಹೋಗಬ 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 ಬಲೇ ಹೋಗಬ ಶಬಾಷ್.
ಹೇ ಕಾಂತೆ,
ಅಬ್ಬ. ಹೌದಪ್ಪ, ಇರ್ಲ ಪೋಯಿನ ಮಸ್ತ್ ಐತ್ ಮಾವ.
ಹೇ ಮೋಹನಂಗೆ,
ಅಹೋ ಪ್ರಾಣೇಶ್ವರ,
ಅಹೇ ಪ್ರಾಣಾತ್ಮರೇ,
ಚಕ್ರಬಿಂಬವನ್ನು ಭೇದಿಸಿಕೊಂಡು ಬರುವೆನೆಂದು ಹೇಳಿದೆಯಲ್ಲ, ಅದು ಸಾಮಾನ್ಯವಾದ ವಿಚಾರವಲ್ಲ
ಸಹಜವಾಗಿ ವೇದಸ್ವರನ ಕಾಂತೆ, ಅವರ ನಮ್ಮನ್ನೇನು ಮಾಡಿದ್ರೆ ಕಾಂತೆ?
ಕಾಂತ.
ಕಾಂತೆ,
ಸುಮ್ಮನೆ ನಿನ್ನ ಪಂಥವನ್ನು ಬಿಟ್ಟು ಬಿಡು ರಾಜ ರವಿಕೋಟಿ ತೇಜ.
ಎಷ್ಟು ಮಾತ್ರಕ್ಕೆ ಬಿಡದಲ್ಲ ಕಾಂತೆ?
ಆ ಹೇ ಭೋಗವೇಣಿಯಾದ ನಾಗವೇಣಿಯೇ, ಧರ್ಮಜನಿಗೆ ಭೂಭಾಗ ಕೊಡದ ಕೌರವರನ್ನು ನೀಗಿ ಬರವರೆಂದು ಕರದೋ ಧರ್ಮಂ ಝೇಂಕರಿಸಿ ಹೋಗುವ ಸಮಯದಲ್ಲಿ ಎಲ್ಲಿಗೆ ಹೇಳಿ ಮೋಹನಕ್ಕೆ ಬಳೆರ ಹಾಗೆಗಳಾದ ದುರ್ಯೋಧನ ಆದಿಗಳಿಗೆ ಶಿರವನ್ನು ಗಗನಾಂತರಕ್ಕೆ ಒಗದ ಬರವ ನಗದರನ ಸೋದರಿಯ ಮಗನಿಗೆ ಬಗೆ ಬಗೆಯಾಗಿ ಪೆಳೆದರೆ ನಾನು ಹೋಗೋದು ಬಿಡವನೇ.
ಅಹೋ ವಲ್ಲಭ, ಹಾ
ಕಾಂತೆ ಲೇ ಕಾಂತೆ ಎಲೇ ಕಾಂತೆ, ತುಡಿಕಿ ಕುರುಪನ ಪಡೆಯ ಮೊರೆಬಡದ ಪಡೆಗಳು ಕಡುಗಡೆ ಅನಿಸುತ್ತಿದ್ದಾನೆ.
ಅಹೋ ಪ್ರಿಯ ಪ್ರಿಯ,
ಎನ್ನ ಪಡೆದ ಮಾತೆಯನ್ನು ಬಂಜಿ ಅನ್ನುವುದಕ್ಕೆ ಸಂಶಯವನ್ನು ಬಡ ನುಡಿಯನ್ನು ಮರೆದ ಮನೆಯೇ ನಿನ್ನ ಸೋದರಿಯ ನಡೆಯಲೇ ಚಲನೆಯ.
ಅಹೋ ಕಾಂತ, ಕೌರವರನ್ನ ಜಯಿಸುವುದೆಂದರೆ ಅಷ್ಟೊಂದು ಸುಲಭವೆಂದುಕೊಂಡಿರುವೆಯಾ?
ಲೇ ಕಾಂತೆ, ಲೇ ಕಾಂತೆ, ಈ ನಿನ್ನ ಗಂಡನ ಅಭಿಮಾನ ಸಾಮಾನ್ಯ ತಿಳಿದ ಕಾಂತೆ.
ನೀನು ಸಾಮಾನ್ಯದನಲ್ಲವೆಂದೇ ಇಬ್ಬರನ್ನು ಕಟ್ಟಿಕೊಂಡಿರುವೆ.
ಏ ಮೋಹನಾಂಗ ಬಳೆರ ನಿಮ್ಮ ಇಬ್ಬರನ್ನ ಕಟ್ಟಿಗಳ. ಲೇ ಕಾಂತೆ, ಆ ಕೌರವರನ್ನು ಆ ಕೌರವರನ್ನ ಮನವರನ್ನು ರುಂಡವನ್ನು ಚೆಂಡಾಡಿ ಬಂದ ಮೇಲೆ ನಿಮ್ಮ ಕೊಡುಗ ಸಂತೋಷದಿಂದ ಭಾವನೆ ಕಾಂತೆ.
ಪ್ರಿಯ, ಹೇಳುವೆನು ಕೇಳು.
ಏ ಪ್ರಿಯಳೇ, ಅದೇ ವಿಸ್ತಾರವಾಗಿ
ಓ ಭಾರತ ವೀರ ಕುಮಾರ ಸುಂದರ, ಓ ಪಾಂಡವ ವಂಶದ ಕುವರ ಪ್ರಿಯಕರ, ಆ, ಆ, ಆ.
ಅಹೇ ಪ್ರಿಯಳೇ,
ನೀನಿನ್ನು ತ್ಯಜಿಸು ಲಲಲ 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 ಲಲ. ಓ ಭಾರತ ವೀರ ಕುಮಾರ ಸುಂದರ, ಓ ಪಾಂಡವ ವಂಶದ ಕುವರ ಪ್ರಿಯಕರ. ಆ, ಆ, ಆ. ಸತಿ ಮಾತು ಮೀರಿ ನೀನು ದೊರಕೆ ಎಂದು ಹೋಗುವರೇನು?
ಯಾತಕ್ಕೆ ದೊರಕೆ ಹೋಗುವ ಕಾಂತೆ?
ಏನಂದೆ?
ಯಾತಕ್ಕೆ ದೊರಕೆ ಹೋಗಬಾರ್ದಲೆ ಕಾಂತೆ?
ಸತಿಯ ಮಾತನ್ನ ಮೀರಿ ಹೋದರೆ ಜಯವಾಗುವುದಿಲ್ಲ.
ಯಾತಕ್ಕೆ ಜಯವಾದ ಕಾಂತೆ?
ಹೇಳಲೇ?
ಹೇಳಲೇಬೇಕಲ್ಲ ಕಾಂತೆ, ಸಹಜವಾಗಿ ಕೇಳಬಲ್ಲ ಕಾಂತೆ.
ಕೇಳುವೆಯಾ? ಸತಿಯ ಮಾತು ಮೀರಿ ನೀನು ದೊರಕೆ ಎಂದು ಹೋಗುವರೇನು? ಬೇಡವೆಂದು ಬೇಡುವೆ ನಿನ್ನನು. ಓ ಕಾಂತ, ಆ ಕೌರವೇಂದ್ರನ ಎಂಥವನು ಗೊತ್ತೇ?
ಹೇ ಕಾಂತೆ, ಎಂಥ ಮಾತನಾಡಿದರೆ ಕಾಂತೆ?
ಕುಲಘಾತಕನು ಪರಮಪಾತಕನು, ಕುಲಘಾತಕನು ಪರಮಪಾತಕನು, ಕೇಳೆನ್ನ ಮಾತನು. ಲಲಲ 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 ಲಲಲ, ಓ ನಲ್ಲನೆ ಸವಿ ಮಾತೊಂದ ನುಡಿವೆನ, ಆ, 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 ಆ. ನಾ ಹೇಳುವ ಮಾತನು ಕೇಳು ಏನೇ ಏನೇ ಏ ಏ.
ಹೇ ನಲ್ಲೇ ಅದೇ ವಿಸ್ತಾರಗಳು.
ಅಹೋ ಕಾಂತ, ಆ ಕೌರವೇಂದ್ರನು ಬಹು ಮೋಸಗಾರನು.
ಹೇ ಕಾಂತೆ, ಅವರ ಮೋಸತನ ನಮ್ಮನೆ ಮಾಡಿದರೆ ಕಾಂತೆ.
ಆತನನ್ನ ಜಯಿಸುವುದು ನಿನ್ನಿಂದ ಆಗದು.
ಏ ಎಂಥ ರಣೇರಿ ಮಾತನಾಡಿದರೆ ಕಾಂತೆ?
ಪ್ರಾಣೇಶ್ವರ, ಯುದ್ಧ ಮಾಡಲು ಬಲಾಢ್ಯರಾದ ನಿಮ್ಮ ಜನಕರಿರುವಾಗ ನಿನಗೇತಕ್ಕೆ ಇಷ್ಟೊಂದು ಆತುರ?
ಏ ಪ್ರಾಣೇಶ್ವರಿ, ಬಳೆ ಬಳೆ ನಮ್ಮ ಜನಕನಿಗೆ ಹಿಂದಿನ ದಿನ ಅನುಕೂಲದ ಕಾರಣಕ್ಕಾಗಿ ಆ ರಣರಂಗದಲ್ಲಿ ಯುದ್ಧವನ್ನು ಭೇದಿಸುವ ಕಾಂತೆ.
ಪ್ರಾಣೇಶ್ವರ, ಶತ್ರು ಬಲವನ್ನು ಜಯಿಸಿ ಬರುವನೆಂದು ಹೇಳಿದೆಯಲ್ಲ, ಒಂದು ವೇಳೆ ಜಯಿಸಿ ಬಾರದೆ ಹೋದರೆ ನಮ್ಮಿಬ್ಬರ ಗತಿಯನ್ನು ಪ್ರಾಣೇಶ?
ಲೇ ಪ್ರಾಣೇಶ್ವರಿ, ಸಹಜವಾಗಿ ಹೇಳುವಲ್ಲ ಕಾಂತೆ. ಏ ಏ ಕಾಂತೆ, ಈ ನಿನ್ನ ಗಂಡನ ಮೇಲೆ ಅಷ್ಟೊಂದು ಅನುಮಾನ ಕಾಂತೆ?
ತ್ಯಜಿಸು ನಿನ್ನ ಮನದೊಳಗಿರುವ ಆವೇಶ.
ಆ ಹೇ ಚಿತ್ತದೊಲ್ಲಬಿಯಾದ ಉತ್ತರೇ, ಕ್ಷೇತ್ರ ಬಲವನ್ನು ಜಯಿಸಿ ಮತ್ತೆ ಬರಲಾಗದಂದು ನಿನಗೆ ಒತ್ತಿಯಂ ತೆಗೆದು ನಾನು ಹೇಳಿದರು. ಏ ಮೋಹನಾಗೆ ಅಂತ ಏ ಕಾಂತೆ, ನಿನಗೇನಾದರ ಅಥವಾ ಭೂತ ಭವಿಷ್ಯ ವರ್ತಮಾನವೇನಾದರ ಗೊತ್ತಿದ್ದರೆ ಎನ್ನ ಮುಂದೆ ಬಿತ್ತರಿಸು. ಏ ಮೋಹನಂಗೆ ಬೋಳಿರ ಕುರುಪನ ಬಲ ಮತ್ತವನ್ನು ಮುತ್ತಿಗೆ ತುತ್ತು ಮಾಡಿ ಅವರ ಪತ್ನಿಯರಮ್ಮ ಕಂಠ ಸೂತ್ರವನ್ನು ನರಸುವ ಭುಜಬಲೋತ್ತಮನ ಗೊತ್ತಿಲ್ಲದೆ ನನ್ನ ಮುಂದೆ ಬಿತ್ತರಿಸಿಯ.
ಹಾ.
ಏ ಕಾಂತೆ, ಜಗತ್ತವೇ ತಲೆ ಕೆಳಗಾಗಿ ಮಾಡುವ ಕಲಿ ಭಟೋತ್ತಮಗೆ ಇಂಥ ಮಿಥ್ಯೆ ನುಡಿವರನ್ನ ಸುಂದರಿ ಹಿಡಿ ನಿನ್ನ ಮಂದಿರಕ್ಕೆ ದಾರಿ.
ಅಹೋ ಕಾಂತ, ಮಂದಿರಕ್ಕೆ ಹೋಗು ಎಂದು ಹೇಳಿದೀಯಾ?
ರಾಜವಾಗಿ ಹೇಳುವನ ಕಾಂತೆ, ಯಾತಕ್ಕೆ ಹೋಗುವುದಲ್ಲ?
ಹೋಗುವುದಿಲ್ಲ. ಏತಕ್ಕೆ ಹೋಗುವುದಿಲ್ಲವೆಂದು ಹೇಳುವೆನು, ಚೆನ್ನಾಗಿ ಕೇಳು.
ಅದನೇ ಸ್ಥಾನಗಳು.
ಬಲೇ ಹೌದಪ್ಪ, ಹೌದಪ್ಪ.
ಪತಿಯೇ ನಿನ್ನಲೇ ನಾನು ಹಿತದಲ್ಲಿ ಬೇಡುವೆ ಇನ್ನು, ಪತಿಯೇ ನಿನ್ನಲೇ ನಾನು ಹಿತದಲ್ಲಿ ಬೇಡುವೆ ಇನ್ನು, ನಿನ್ನ ಪಂಥವ ನೀ ಬಿಡುವೆಯ ಕೇಳೋ ಎನ್ನ ರಾಜ, ನಿನ್ನ ಪಂಥವ ನೀ ಬಿಡುವೆಯ ಕೇಳೋ ಎನ್ನ ರಾಜ. ಬಾಬಾರು ಎನ್ನ ರಾಜ, ನಾನಾದೆ ನಿನ್ನ ರೋಜ. ಬಾರು ಎನ್ನ ರಾಜ, ನಾನಾದೆ ನಿನ್ನ ರೋಜ, ನಿನ್ನ ಪಂಥವ ಮರೆ ಮಾಡು ಎಂದು ಬೇಡುವೆ ನಿನ್ನನ್ನು, ನಿನ್ನ ಪಂಥವ ಮರೆ ಮಾಡು ಎಂದು ಬೇಡುವೆ ನಿನ್ನನ್ನು. ಎನ ಮಾತು ನೇ ಕೇಳು ಕೇಳು ಎನ್ನ ರಾಜ, ಎನ್ನ ಮಾತು ನೇ ಕೇಳು ಕೇಳು ಎನ್ನ ರಾಜ.
ಬಲೇ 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 ಬಲೇ. ಹೌದಪ್ಪ.
ಹೌದಪ್ಪ ಹೌದಪ್ಪ ಹೌದಪ್ಪ. ಆ ಬಾ ಬಾ ಬಾ, ಇದೇ ಬಾ ಡ್ಯಾನ್ಸ್ ಅಂದ್ರ ಏನಪ್ಪ?
ಹೇ ಪ್ರಿಯಳೇ,
ರತಿಯ ಮಾತನ್ನು ಮೀರಿದ ಮದನನು ಹರನ ನೇತ್ರಕ್ಕೆ ಭಸ್ಮೀಕೃತನಾದನಂತೆ.
ಹೌದಲ್ಲ ಕಾಂತೆ?
ಈ ವಿಚಾರವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಕೌರವರೊಡನೆ ಪಂಥವನ್ನು ಬಿಟ್ಟು ಬಿಡು ವಲ್ಲಭ, ಇದು ಎಂಥ ದುರ್ಲಭ.
ಹಾ, ಹೇ ಉಡ ರಾಜಮುಖಿಯಳಾದ ಮಡದಿ ಮಣಿಯೇ,
ಪ್ರಿಯ,
ಜಡಜಾಕ್ಷನ ಪಡದ ಮನ್ಮಥನ ತನ್ನ ಜಡಜಾತ್ರದಿಂದ ಮುರಡನ ವೀರತ್ಕಲಿತೆ ಮಾಡಿ ಬರನಂದ ಹೋದರೆ ಕಿಡಿಗಳಿಂದ ಬಸ್ಬೇಕು ಅಂತ ಕೇಳಿಯ. ಏ ಮೋಹನಂಗೆ, ಮನ್ಮಥನೊಬ್ಬನೇ ಅಳೆದರ ಸಮಸ್ತ ದೇವತರ ನಿಖರಕ್ಕೆ ತಾರಕನ ಬಾಧೆಯನ್ನು ತಪ್ಪಿಸಿ ಗಿರಿಜಾದೇವಿಗೂ ಪರಮೇಶ್ವರನಿಗೂ ಪಾಣಿಗಾಣವನ್ನು ಮಾಡಿಸಿ ಅವನ ಜನ್ಮ ಸಾಫಲ್ಯ ಮಾಡಿಕೊಂಡನು. ಬಳಿರ ಎಂದಿನ ಕಣ್ಣನದೊಳಗ ಕುರ ಮಂಡಲೇಶನ ದಂಡಿನೊಳಗೆ ಭುಜಬಲ ದಂಡರಾದ ಕರ್ಣ ದ್ರೋಣಾದಿಗಳೆಂಬ ಸುಂಡರ ಸಮುದಾಯಕ್ಕೆ ಗಂಡ ಬೇರನ್ನು ಅನಿಸುತ್ತಲೇ. ಲೇ ಮೋಹನಂಗೆ, ಇಂದ್ರ ಕಿಲಾತ್ರಿಗಳು ಇಮ್ಮತ್ಕಿರಚ ರಮಣನೊಡನೆ ಹತ್ತೋಗ್ಬಲವಿದ್ದ ಒಂಗೈದು ಸತ್ಪತ್ರತರಮಾದ ರುದ್ರ ಅಸ್ತ್ರಂ ಪಡೆದ ಅರ್ಜುನ ಅರ್ಧಾಂಗಿಯಾದ ಸುಭದ್ರದೇವಿ ಗರ್ಭದಲ್ಲಿ ಹುಟ್ಟಿ ಸಾರ್ಥಕವೇನ ನಾರಿ ಹಿಡಿ ನಿನ್ನ ಮಂದಿರಕ್ಕೆ ದಾರಿ.
ಅಹೋ ಕಾಂತ, ಹರಮಂದಿರಕ್ಕೆ ಹೋಗಿ ಎಂದು ಹೇಳಿದೆಯಲ್ಲ,
ಆ ಹೇ ಕಾಂತೆ, ಸಹಜವಾಗಿ ಹೇಳುವರೆ ಕಾಂತೆ,
ಚಕ್ರಬಿಂಬವನ್ನು ಭೇದಿಸಲು ಹೋಗಿ ನೀನು ಮರಳಿ ಬಾರದೆ ಹೋದರೆ ನಮ್ಮಿಬ್ಬರ ಗತಿಯೇನು?
ಸಹಜವಾಗಿ ಗೆದ್ದ ಬರುವರೆ ಕಾಂತೆ.
ಇಂಥ ಸಮರವು ನಿನಗೆ ಸಲ್ಲದು.
ಯಾತಕ್ಕೆ ಸಲ್ಲದರೆ ಕಾಂತೆ?
ಹೇಳುವೆನು ಕೇಳು.
ಅದೇ ನಿಸ್ಥಾನಗಳು.
ಆ ಬಾ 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 ಬಲೋಪ ಸಬಾ.
ಸಲ್ಲದು ಸಮರವು ನಿಲ್ಲೋ ನೀನಲ್ಲ, ನಿಲ್ಲದೆ ಹೋಗುವುದು ತರವಲ್ಲ. ಸಲ್ಲದು ಸಮರವು ನಿಲ್ಲೋ ನೀನಲ್ಲ, ನಿಲ್ಲದೆ ಹೋಗುವುದು ತರವಲ್ಲ. ಸತಿಯ ಮಾತು ಮೇರೆ ನೀನು ದೊರಕೆ ಹೋಗುವುದು ತರವಲ್ಲ. ಸಲ್ಲದು ಸಮರವು ನಿಲ್ಲೋ ನೀನಲ್ಲ, ನಿಲ್ಲದೆ ಹೋಗುವುದು ತರವಲ್ಲ.
ಸತಿಯಳ ಮಾತನು ಮೇರೆ ರಣರಂಗಕ್ಕೆ ಹೋಗುವೆಯ, ಕರವ ಮುಗಿದು ಶಿರವ ಬಾಗೆ ಬಾಗಿ ಬೇಡುವೆನ. ಆ, ಆ, ಆ. ಸಲ್ಲದು ಸಮರವು ನಿಲ್ಲು ನೀನಲ್ಲ, ನಿಲ್ಲದೆ ಹೋಗುವುದು ತರವಲ್ಲ. ಅಹೋ ಪ್ರಿಯ,
ಹೇ ಮೋಹನಾಂಗೆ,
ಚಕ್ರಬಿಂಬವನ್ನು ಭೇದಿಸಿಕೊಂಡು ಬರುವೆನು ಕಾಂತೆ ಎಂದು ಹೇಳಿದೆಯಲ್ಲ.
ಹೌದು ಸುಂದರಿ.
ಚಕ್ರಬಿಂಬವನ್ನು ಭೇದಿಸಿ ಶತ್ರುಗಳೊಡನೆ ಹೋರಾಡಲು ಬಲಾಢ್ಯರಾದ ನಿಮ್ಮ ಜನಕರಿರುವಾಗ ನಿನಗೇತಕ್ಕೆ ಯುದ್ಧದ ಹಂಬಲ?
ಹ, ಈ ನಿನ್ನ ಕ ಈ ನಿನ್ನ ಗಂಡನ ಅಭಿಮಾನಿಯನ್ನು ಸಾಮಾನ್ಯ ತಿಳಿದಿಲ್ಲ ಕಾಂತೆ.
ಪ್ರಾಣೇಶ್ವರ, ಸುಮ್ಮ ಸುಮ್ಮನೆ ಸಮರದ ಆಸೆಯನ್ನು ಬಿಟ್ಟು ಅರಮಂದಿರಕ್ಕೆ ಬಾ ಪ್ರಾಣಪತಿ.
ಏ ಪ್ರಾಣಸ್ಪೆ
ಚಕ್ರಬಿಂಬದ ತಂಟೆಗೆ ಹೋದರೆ ಬರುವುದು ನಿನಗೆ ದುರ್ಗತಿ.
ಭೇಲೆ ನೀರಜಾಕ್ಷೆ, ಘೋರ ದೈತ್ಯನಾದ ತಾರಕಾನಿಗಳ ಶಿರ ಆರಿಸಿದ ಆರು ಮಗನ ಸಣ್ಣ ಮಗನು ಭರತನ ಸಂಹಾರ ಮಾಡಲು. ಏ ಕಾಂತೆ, ಬಳಿರ ಹಾಲಲಲಲಲಲಲ ಕುಟಿಲ ಕುಟಿಲ ಕುರುಪನ ಕಟಕ ಮಂಪಕ್ ಕುರುಪನ ತಟ ಮಂ ಪಟ ಪಟ ಎನ್ನ ಮರೆಬಾರದು ಕಲಿಪಟೋತ್ತಮನಂದ ಜಗತ್ತಿನಲ್ಲಿ ಕೀರ್ತಾಂಗನಿಂದ ನಟೆಯನ್ನು ಮಾಡಿಸುವ ಸುಮತಿ ಏನು ಮಾತನಾಡುದು? ಏ ಕಾಂತೆ, ದಿಟ್ಟ ತನದಿ ಯುಧಿಷ್ಠರಿಗೆ ಪಟ್ಟೆಯನ್ನು ಕಟ್ಟುತ್ತಿದ್ದರೆ ಜಗಜಟ್ಟಿ ಈರರಸದ ಗಟ್ಟಿ ಪಾರ್ಥನ ಮಗನೆಂದು ಹುಟ್ಟಬೇಕಾದಕ್ಕೆ ಏನು ಎಲಗೆಯನ್ನು ಉತ್ಕೃಷ್ಟತರ ಕೋಪ ಹೆಚ್ಚಿಸಿ ಬೇಡ ಉತ್ತರಿ, ಇಡೀ ನಿನ್ನ ಮಂದಿರಕ್ಕೆ ದಾರಿ ಇಂಥ ಮಾತನಾಡುವುದೇ ನಾರಿ ಮನೆ. ಉತ್ತರ ಗೋಗ್ರಾಣದಲ್ಲಿ ನಿಮ್ಮಣ್ಣನೆಂಬ ಉತ್ತರನ ಛತ್ರಬಲವನ್ನು ನೋಡಿ ಹಿಂದಕ್ಕೆ ಹಿಡಿದನಂತ ದಾರಿ ಅವನಂತೆ ಎನ್ನಂ ತಿಳಿದಿನೇ ಉತ್ತರಿ. ಲೇಖ ಲೇಖಾಂತೆ, ಈ ನಿನ್ನ ಮುದ್ದಾದ ಗಂಡನ ಮೇಲೆ ಒಂದು ಸರಿ ತೊಡಿಯ ಮೇಲೆ ಕುಳಿತುಕೋ.
ಆಬಾ ಬಾಬಾ
ನನ್ನ ಸತಿಗಳಾದ ಹೆಂಡತಿಗೆ
ಒಡೆ ಫೋಟೋ ಒಂದು ಚಲೋ ನೋಡಿ.
ಅಹೋ ಪ್ರಿಯ,
ಅಹೇ ಪ್ರಿಯಳೇ,
ಎಷ್ಟು ಹೇಳಿದರೂ ನೀನು ನನ್ನ ಮಾತನ್ನು ಕೇಳಲಿಲ್ಲ,
ಎಷ್ಟು ಮಾತ್ರಕ್ಕೆ ಕೇಳದಲ್ಲ ಕಾಂತೆ,
ನಿನ್ನ ಪಂಥವನ್ನು ಬಿಡಲಿಲ್ಲ.
ಎಷ್ಟು ಮಾತ್ರಕ್ಕೆ ಬಿಡದಲ್ಲ ಕಾಂತೆ.
ಇರೋ, ನನ್ನ ಅಕ್ಕಯ್ಯಳನ್ನು ಕಳಿಸುವೆನು.
ನಿಮ್ಮ ಅಕ್ಕಯನ್ನು ಕರೆ ಕಳಿಸುವ ಕೈ ಕಳಿಸಿದ್ರೆ ನಾನು ಹೋಗೋದು ಬಿಡದಲ್ಲ.
ಕಾಂತ.
ಅಹೇ ಕಾಂತೆ, ಅಹೇ ಲಲ್ಲೇ,
ಪ್ರಿಯಾ, ನೀನು ಹೋಗುವ ಪಯಣವೆಲ್ಲಿಗೆ?
ನಾನು ಹೋಗುವ ಪ್ರೇರಣದ ಗೋಷ್ಠಿ ನಿನಗೆ ಎತ್ತಕ್ಕೆ ಬೇಕಲ್ಲ ಕಾಂತೆ.
ನನಗಲ್ಲದೆ ಮತ್ತಾರಿಗೆ ಬೇಕಾಗಿರುವುದು?
ಸತಿಗಳ ಮಂದ ತಿಳಿಸಿ ಹೋದರೆ ಹೋದ ಕಾರ್ಯವನ್ನು ಜಯವಾಗದಲ್ಲೇ ಕಾಂತೆ.
ಹಾಗಂದವರು ಯಾರು ಪ್ರಿಯ?
ನಮ್ಮ ಹಿರಿಯರಾದ ಗುರುಗಳ ಹೇಳಲೆ ಕಾಂತೆ,
ಹಿರಿಯರಾದ ಗುರುಗಳು ಇರುವರೇ?
ಅದೇನು ಸ್ಥಾನವೇ ಹೇಳಲೆ ಕಾಂತೆ, ಅದೇನು ಸಂಸ್ಥಾನವೇ ಹೇಳು.
ಚೆನ್ನಾಗಿ ಕೇಳು. ಭೂಲೋಕದ ಮಹಾವೀರ, ಭಾರತದ ದುರಧೀರ, ಸುಂದರ ಪ್ರಿಯಕರ, ತಿಳಿಸೋ ಹೋಗುವ ವಿವರ. ಲಾಲ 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 ಲಾಲ. ಭೂಲೋಕದ ಮಹಾವೀರ, ಭಾರತದ ದುರಧೀರ, ಸುಂದರ ಪ್ರಿಯಕರ, ತಿಳಿಸೋ ಹೋಗುವ ವಿವರ. ಲಾಲ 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 ಲಾಲ.
ಬಲೇ ಹೌದಮ್ಮ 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 ಹೌದಮ್ಮ.
ಯಾರಳು ನಿನ್ನಯ ಪಂತ ತಿಳಿಸೋ ಎನ್ನಗೆ ಓ ಕಾಂತ. ಯಾರಳು ನಿನ್ನಯ ಪಂತ ತಿಳಿಸೋ ಎನ್ನಗೆ ಓ ಕಾಂತ. ನಿನ್ನಯ ಪ್ರಿಯ ರಾಣಿಯ ಸಂಶಯ ಪರಿಹರಿಸಯ ಎನ್ನಯ ಪ್ರೇಮದ ಅಲೆಯ. ಲಾಲ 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 ಲಾಲ.
ಪ್ರಿಯಾ,
ಅಹೇ ಕಾಂತೆ,
ಅರವಿಂದ್ರ ಶರಸುಂದರ ನವಮೋಹದ ಚಂದಿರ, ಚಂದ್ರನನ್ನು ಆಶ್ರಯಿಸಿದ ಚಕೋರಿ ಪಕ್ಷಿಯಂತೆ ತಮ್ಮನ್ನು ಆಶ್ರಯಿಸಿರುವೆನು.
ಹ ಹ
ಪ್ರಿಯಾ,
ಅಹೇ ಪ್ರಿಯಳೇ,
ಅಷ್ಟರೊಳಗೆ ಕೋಪದಿಂದ ಕೌರವರ ಪಂಥವನ್ನು ತೊಟ್ಟು ಹೋಗುವುದು ಸರಿಯಲ್ಲ ಕಾಂತ ಮಹಾಗುಣವಂತ.
ಹೇಳೇ ಪದ್ಮಾಕ್ಷಿ, ಪದ್ಮೈವದಲ್ಲೆರ್ಪ ದುರ್ಪದ್ಯಗಳೆಂಬ ಯಾವ ದ್ವೈಗಳ ಹೃದ್ಗರ್ಭಾಬ್ದಿಗಳ ಗದ್ಗಲ್ಕುವಂತೆ ರುದ್ರಾಂಕಿತನಾಗಿ ಸಿಂಹದ್ದನಿ ಗೈವೆತ್ತ ಹೋಗುವ ಸಮಯದಲ್ಲಿ ನಿಲ್ಲಿಸಿದರು. ಏ ಮೋಹನಂಗೆ,
ಹೌದೇ ಮೋಹನಾಂಗ?
ಬಾಪು ಬಾಪುರೆ ಭೂಮಂಡಲಾಧಿಪನಾದ ಕುರುಮಂಡಲೇಶನ ದಂಡಿನೊಳಗೆ ಗಾಂಡೀವಿ ಸಂಭವನಿಗೆ ಸಮದಂಡಿಗಳಾದ ಗಂಡುಗಳಿಗಳೆಲ್ಲವೊಂದು ದಿಗ್ಮಂಡಲ ಮೆರ್ರನೆ ಕದನ ಪ್ರಸಿದ್ಧರಾದ ನಕುಲಾದರನ ಕೈಗೊಂದಿಸಿರುವ ಬಳಿರ ಮಂದಮತಿ ಕುರುಪನ ಬಲ ಬೆದರುವಂತೆ ಉದಿತ ಕೋಪಾಗ್ನಿಯಿಂದ ಹೋಗುವನ ಮದಗಜ ಗಾಮಿನಿ, ನಡಿ ನಿನ್ನ ಸದನಕ್ಕೆ ಬೇಗನೆ.
ಕಾಂತ, ಕೌರವರಂದ್ರೆ ಸಾಮಾನ್ಯದವರಲ್ಲ.
ಅಹೇ ಕಾಂತೆ, ಈ ನಿನ್ನ ಗಂಡನ ಅಭಿಮಾನಿಯನ್ನು ಸಾಮಾನ್ಯ ತಿಳಿದಿಲ್ಲ ಕಾಂತೆ.
ಸಾಮಾನ್ಯದವನಲ್ಲವೆಂದೇ ಇಬ್ಬರನ್ನು ಕಟ್ಟಿಕೊಂಡಿರುವೆಯಲ್ಲ.
ಏ ಮೋಹನಾಂಗೆ, ಆ ಕೌರವರಂಬ ಆದಮರನ ರುಂಡವನ್ನು ಚೆಂಡಾಡಿ ಬಂದ ಮೇಲೆ ನಿಮ್ಮ ಕೊಡುಗೆ ಸಂತೋಷದಿಂದ ಬಾಳವನಲ್ಲೇ ಕಾಂತೆ.
ಮೋಹನಾಂಗ,
ಹ್ಞೂ ಹಾ ಹೌದಲ್ಲ ಕಾಂತೆ?
ಪ್ರಿಯಾ, ಈ ನಿನ್ನ ಪಂಥವನ್ನು ಬಿಡು.
ಅದೇ ಪ್ರಿಯಳೇ, ಎಷ್ಟು ಮಾತ್ರಕ್ಕೆ ಬೆಳೆದಲ್ಲ ಕಾಂತೆ?